ನಮಸ್ಕಾರ ಸ್ನೇಹಿತರೆ, Padmashree life style YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ತಾಯಿ ಮಹಾಲಕ್ಷ್ಮಿ ಅಂದರೆ ಪ್ರತಿಯೊಬ್ಬರಿಗೂ ಪ್ರೀತಿ ಭಕ್ತಿ ಇರುತ್ತೆ. ಎಲ್ಲರೂ ಆರಾಧನೆ ಮಾಡ್ತಾರೆ ಮತ್ತು ದೇವಸ್ಥಾನಗಳಿಗೆ ಹೋಗಿ ಬರ್ತಾರೆ. ಅಂಥದ್ರಲ್ಲಿ ಕೆಲವೊಬ್ಬರಿಗೆ ಆರ್ಥಿಕ ತೊಂದರೆಗಳಿರುತ್ತವೆ, ಸಾಲ ಬಾಧೆಗಳಿರುತ್ತವೆ. ಅಂಥವರು ಸಾಲ ಬಾಧೆಗಳಿಂದ, ಆರ್ಥಿಕ ಸಂಕಷ್ಟಗಳಿಂದ ನರಳ್ತಾ ಇರ್ತಾರೆ. ಅಂಥವರು ಕೂಡ ಪ್ರತಿನಿತ್ಯ ಲಕ್ಷ್ಮೀ ಮಾತೆಯ ಪೂಜೆಯನ್ನು ಮಾಡ್ತಾ ಇರ್ತಾರೆ ಮತ್ತು ಪ್ರತಿ ಶುಕ್ರವಾರ ಪೂಜೆಯನ್ನು ಮಾಡ್ತಾ ಇರ್ತಾರೆ. ಮತ್ತು ದೇವಸ್ಥಾನಗಳಿಗೆ ಹೋಗಿ ತಾಯಿ ಮಹಾಲಕ್ಷ್ಮಿ ಹತ್ರ ತುಂಬಾ ಬೇಡ್ಕೊತಾ ಇರ್ತಾರೆ ಮತ್ತು ಸಾಕಷ್ಟು ಸ್ತೋತ್ರಗಳನ್ನು ಸಹ ಪಠನೆ ಮಾಡ್ತಾ ಇರ್ತಾರೆ. ಆದರೆ ಅವರು ಕೆಲವೊಬ್ಬರಿಗೆ ಈ ಸ್ತೋತ್ರಗಳು ಗೊತ್ತಿದ್ರೂ ಸಹ ಅವರಿಗೆ ಪಠನೆ ಮಾಡೋಕ್ಕೆ ಆಗಲ್ಲ. ಯಾಕೆಂದರೆ ಈ ಒಂದು ಬಿಜಿ ಶೆಡ್ಯೂಲ್ನಲ್ಲಿ ಯಾವ ಮಂತ್ರಗಳನ್ನು ನಾವು ಪಠನೆ ಮಾಡಬೇಕು, ಯಾವ ಸ್ತೋತ್ರಗಳನ್ನು ಹೇಳ್ಕೊಳ್ಬೇಕು ಅಂತ ಅವರು ತುಂಬಾ ಕನ್ಫ್ಯೂಸ್ ಆಗಿರ್ತಾರೆ ಮತ್ತು ಟೈಮ್ ಕೂಡ ಅವ್ರಿಗೆ ಇರೋದಿಲ್ಲ. ಅಂಥವರು ಲಕ್ಷ್ಮೀ ದೇವಿಯನ್ನು ಒಲಿಸಿಕೊಳ್ಳಲು ತಮಗೆ ತಮ್ಮ ರಾಶಿಗೆ ಅನುಗುಣವಾದ ಕೆಲವೊಂದಿಷ್ಟು ಸ್ತೋತ್ರಗಳನ್ನು, ಮಂತ್ರಗಳನ್ನು ಹೇಳ್ಕೊಂಡ್ರೆ ಅವ್ರಿಗೂ ಕೂಡ ತುಂಬಾ ಸುಲಭ ಆಗುತ್ತೆ ಮತ್ತು ಮತ್ತು ಸುಲಭವಾಗಿ ಲಕ್ಷ್ಮೀ ತಾಯಿಯ ಅನುಗ್ರಹವನ್ನು ಸಹ ಅವರು ಪಡೆಯಬಹುದು. ಸ್ನೇಹಿತರೆ, ಈ ಒಂದು ಸ್ತೋತ್ರಗಳನ್ನು ನೀವು ಪ್ರತಿನಿತ್ಯ ಪೂಜೆ ಆದಮೇಲೆ ಅಥವಾ ಸಂಧ್ಯಾಕಾಲ ದೀಪ ಹಚ್ಚಿದ ಮೇಲೆ ಕೇವಲ ಐದು ನಿಮಿಷಗಳಲ್ಲಿ ನೀವು ಒಂದು ನೂರ ಎಂಟು ಬಾರಿ ಪಠಣೆಯನ್ನು ಮಾಡಬಹುದು. ಇನ್ನು ನಿಮಗೆ ಪ್ರತಿನಿತ್ಯ ಸಾಧ್ಯ ಆಗದಿದ್ದರೆ ನೀವು ಶುಕ್ರವಾರ ದಿನ ಅಥವಾ ನೀವು ಶ್ರಾವಣ ಮಾಸದಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡ್ತೀರಾ, ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡ್ತೀರಾ, ಮತ್ತು ದೀಪಾವಳಿಯಲ್ಲಿ ಮಾಡ್ತೀರಾ, ಮಾರ್ಗಶಿರ ಮಾಸದಲ್ಲಿ ಮಾಡ್ತೀರಾ, ಅಂತಹ ಸಮಯದಲ್ಲಿ ನೀವು ಪೂಜೆ ಆದ ನಂತರ ಈ ಒಂದು ಮಂತ್ರಗಳನ್ನು ನೀವು ಪಠಣೆಯನ್ನು ಮಾಡಬಹುದು. ಸ್ನೇಹಿತರೆ, ಈ ಒಂದು ಮಂತ್ರಗಳನ್ನು ಪಠಣೆ ಮಾಡೋದ್ರಿಂದ ನಿಮ್ಮ ಎಲ್ಲ ಆರ್ಥಿಕ ದೋಷಗಳು, ಆರ್ಥಿಕ ಸಂಕಷ್ಟಗಳು ಸಹ ನಿವಾರಣೆ ಆಗುತ್ತೆ. ಅದರಲ್ಲೂ ನಿಯಮಿತವಾಗಿ ಅಂದರೆ ಪ್ರತಿನಿತ್ಯ ನೂರ ಎಂಟು ಸಲ ಅಂದರೆ ಒಂದು ಮಾಲೆ ನೀವು ಜಪಿಸುತ್ತಾ ಬಂದರೆ ನಿಮ್ಮ ರಾಶಿಗೆ ಪ್ರಭಾವ ಬೀರ್ತಾ ಇರೋ ದೋಷಗಳನ್ನು ಸಹ ನೀವು ನಿವಾರಣೆ ಮಾಡಿಕೊಂಡು ಸುಖ ಸೌಭಾಗ್ಯವನ್ನು ಪ್ರಾಪ್ತಿ ಮಾಡಿಕೊಳ್ಬಹುದು. ಹಾಗಾದರೆ ಸ್ನೇಹಿತರೆ, ಯಾವ ರಾಶಿಯವರು ಯಾವ ಒಂದು ಲಕ್ಷ್ಮೀ ಸ್ತೋತ್ರವನ್ನು ಪಠನೆ ಮಾಡಬೇಕು ಅಂತ ಈಗ ತಿಳಿದುಕೊಳ್ಳೋಣ. ಅದಕ್ಕೂ ಮುನ್ನ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರ್ದಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ. ಪಕ್ಕದಲ್ಲಿ ಇರೋ ಬೆಲ್ ಐಕನನ್ನು ಕ್ಲಿಕ್ ಮಾಡೋಕ್ಕೆ ಮರೆಯದಿರಿ. ಆದಷ್ಟು ಎಲ್ಲರಿಗೂ ಈ ವಿಡಿಯೋಗಳನ್ನು ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡಿ ಅಂತ ಹೇಳ್ಕೊಳ್ತಾ ಇದ್ದೀನಿ. ಸ್ನೇಹಿತರೆ, ದ್ವಾದಶ ರಾಶಿಗಳಲ್ಲಿ ಮೊದಲನೇ ರಾಶಿ ಮೇಷರಾಶಿ. ಮೇಷರಾಶಿಯವರ ಒಂದು ಮೊದ ಹೆಸರಿನ ಮೊದಲ ಅಕ್ಷರ ಮತ್ತು ನಕ್ಷತ್ರಗಳನ್ನು ಸಹ ನಾನು ಕೊಟ್ಟಿದ್ದೀನಿ. ಮೇಷರಾಶಿಯವರು ಓಂ ಐಂ ಕ್ಲೀಂ ಸೋ ಅಂತ ಪ್ರತಿನಿತ್ಯ ಒಂದು ಬ ಒಂದು ನೂರ ಎಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ, ಸಾಧ್ಯ ಆಗದೇ ಇದ್ದರೆ ಹನ್ನೊಂದು ಬಾರಿ ಪಠಣೆಯನ್ನು ಮಾಡಬಹುದು.
ಇನ್ನು ಎರಡನೇದಾಗಿ ವೃಷಭ ರಾಶಿ. ವೃಷಭ ರಾಶಿಯವರು ಓಂ ಏಂ ಕ್ಲೀಂ ಶ್ರೀಂ ಅಂತ ಪಠಣೆಯನ್ನು ಮಾಡಬೇಕು. ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಬಾರಿ ನೀವು ಪಠಣೆಯನ್ನು ಮಾಡಬೇಕು. ಇನ್ನು ಮೂರನೇದಾಗಿ ಮಿಥುನ ರಾಶಿ. ಮಿಥುನ ರಾಶಿಯವರು ಓಂ ಕ್ಲೀಂ ಐಂ ಸೋ ಅಂತ ಪಠಣೆಯನ್ನು ಮಾಡಬೇಕು. ಇನ್ನು ನಾಲ್ಕನೆಯದಾಗಿ ಕರ್ಕಾಟಕ ರಾಶಿ ಅಥವಾ ಕಟಕ ರಾಶಿಯವರು ಓಂ ಐಂ ಕ್ಲೀಂ ಶ್ರೀಂ ಅಂತ ಪಠಣೆಯನ್ನು ಮಾಡಬೇಕು. ಐದನೇದಾಗಿ ಸಿಂಹ ರಾಶಿಯವರು ಓಂ ಹ್ರೀಂ ಶ್ರೀಂ ಸೋ ಅಂತ ಪ್ರತಿನಿತ್ಯ ಪಠಣೆ ಮಾಡಬೇಕು. ಇನ್ನು ಆರನೇದಾಗಿ ಕನ್ಯಾ ರಾಶಿಯವರು ಓಂ ಶ್ರೀಂ ಐಂ ಸೋ ಅಂತ ಪಠಣೆಯನ್ನು ಮಾಡಬೇಕು. ಇನ್ನು ರಾಶಿಗಳಲ್ಲಿ ಆರನೇ ರಾಶಿ ತುಲಾ ರಾಶಿ. ಇವರು ಓಂ ಹ್ರೀಂ ಕ್ಲೀಂ ಶ್ರೀಂ ಅಂತ ಸ್ತೋತ್ರವನ್ನು ಹೇಳ್ಕೊಳ್ಬೇಕು. ಇನ್ನು ಏಳನೇ ರಾಶಿ ವೃಶ್ಚಿಕ ರಾಶಿ. ಈ ಒಂದು ರಾಶಿಯವರು ಓಂ ಐಂ ಕ್ಲೀಂ ಸೋ ಅಂತ ಪಠಣೆಯನ್ನು ಮಾಡಬೇಕು. ಇನ್ನು ಧನು ರಾಶಿಯವರು ಓಂ ಹ್ರೀಂ ಕ್ಲೀಂ ಸೋಂ ಅಂತ ಪಠಣೆಯನ್ನು ಮಾಡಬೇಕಾಗುತ್ತೆ. ಇನ್ನು ಮಕರ ರಾಶಿಯವರು ಓಂ ಐಂ ಕ್ಲೀಂ ಹ್ರೀಂ ಶ್ರೀಂ ಸೋ ಅಂತ ಪಠಣೆಯನ್ನು ಮಾಡಬೇಕು. ಇನ್ನು ಹನ್ನೊಂದನೇ ರಾಶಿ ಕುಂಭರಾಶಿಯವರು ಓಂ ಹ್ರೀಂ ಐಂ ಕ್ಲೀಂ ಶ್ರೀಂ ಅಂತ ಪ್ರತಿನಿತ್ಯ ಪಠಣೆಯನ್ನು ಮಾಡಬೇಕು. ಇನ್ನು ದ್ವಾದಶ ರಾಶಿಗಳಲ್ಲಿ ಕೊನೆಯ ರಾಶಿ ಮೀನರಾಶಿ. ಈ ಮೀನರಾಶಿಯವರು ಓಂ ಹ್ರೀಂ ಕ್ಲೀಂ ಸೋ ಅಂತ ಪ್ರತಿನಿತ್ಯ ನೂರ ಎಂಟು ಬಾರಿ ಅಥವಾ ಇಪ್ಪತ್ತೊಂದು ಬಾರಿ ಪಠಣೆಯನ್ನು ಮಾಡಬಹುದು. ಸ್ನೇಹಿತರೆ, ನಿಮ್ಮ ರಾಶಿಗೆ ಅನುಗುಣವಾಗಿ ನೀವು ಈ ಸ್ತೋತ್ರಗಳನ್ನು ಪ್ರತಿನಿತ್ಯ ಪಠಣೆ ಮಾಡ್ತಾ ಬಂದರೆ ನಿಮ್ಮ ಎಷ್ಟೋ ಸಮಸ್ಯೆಗಳನ್ನು ನೀವು ದೂರ ಮಾಡಿಕೊಳ್ಬಹುದು. ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದವನ್ನು ಸಹ ನೀವು ಪಡೆಯಬಹುದು. ಸ್ನೇಹಿತರೆ, ಕೇವಲ ಐದು ನಿಮಿಷ ನೀವು ಈ ಒಂದು ಪ್ರಾರ್ಥನೆಗಳನ್ನು ಮಾಡ್ತಾ ಬಂದರೆ ಎಷ್ಟೋ ಸಮಸ್ಯೆಗಳು ನಿವಾರಣೆ ಆಗುತ್ತೆ. ತುಂಬ ಏನೂ ಕಷ್ಟ ಆಗಲ್ಲ. ಕೇವಲ ಐದು ಅಥವಾ ಹತ್ತು ನಿಮಿಷಗಳಲ್ಲಿ ನೀವು ನೂರ ಎಂಟು ಬಾರಿ ಈ ಒಂದು ಮಂತ್ರಗಳನ್ನು ನೀವು ಪಠಣೆ ಮಾಡಬಹುದು. ಈ ಒಂದು ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿರುತ್ತೆ ಮತ್ತು ಎಲ್ಲರಿಗೂ ಹೆಲ್ಪ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಮತ್ತು ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಕುಟುಂಬದವರಿಗೆ ಈ ಒಂದು ವಿಡಿಯೋವನ್ನು ಶೇರ್ ಮಾಡೋದ್ರ ಮೂಲಕ ಪ್ರತಿಯೊಬ್ಬರಿಗೂ ಹೆಲ್ಪ್ ಮಾಡಿ, ಪ್ರತಿಯೊಬ್ಬರಿಗೂ ಆಧ್ಯಾತ್ಮಿಕ ಮಾಹಿತಿಗಳನ್ನು ಸಹ ತಿಳಿಸ್ಕೊಡಿ. ಮತ್ತಷ್ಟು ಆಧ್ಯಾತ್ಮಿಕ ಮಾಹಿತಿಗಳನ್ನು ನೀವು ತಿಳಿದುಕೊಳ್ಳೋಕೆ Padmashree life style YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನನ್ನು ಕ್ಲಿಕ್ ಮಾಡಿದರೆ ನಮ್ಮ ವಿಡಿಯೋದು ಪ್ರತಿಯೊಂದು ನೋಟಿಫಿಕೇಷನ್ಗಳು ನಿಮಗೆ ಬರುತ್ತೆ. ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಮತ್ತೆ ಒಳ್ಳೆಯ ವಿಡಿಯೋಗಳೊಂದಿಗೆ ಸಿಗ್ತೀನಿ. ಹೋಗಿ ಬರ್ತೀನಿ. ಬಾಯ್.